ಹೊಸ ಚಾನಲ್ ಲಾಂಚ್ ಆಗ್ತಾ ಇದೆ, ಅದ್ರ ಜೊತೆ ಹೊಸ ಸೀರಿಯಲು ಲಾಂಚ್ ಆಗ್ತಾ ಇದೆ. ಅದರಲ್ಲಿ ನಿಮಗೆ ಒಂದು ಮೇನ್ ಕ್ಯಾರೆಕ್ಟರ್ ಸಿಕ್ಕಿದೆ. ಸೊ ಅದ್ರ ಬಗ್ಗೆ ಏನು ಹೇಳ್ತೀರಾ?
ತುಂಬ ಖುಷಿ ಆಗ್ತಿದೆ. ಇಷ್ಟು ದಿನ ಪೋಷಕ ಪಾತ್ರ, ಖಳನಾಯಕ ಪಾತ್ರದಲ್ಲಿ ನೋಡ್ತಾ ಇರೋ ಜನ ನನ್ನನ್ನು ಈಗ ನಾಯಕ ನಟನಾಗಿ ನೋಡ್ತಾರೆ. ಸೊ ಅದೊಂದು ಖುಷಿ. ಆ್ಯಂಡ್ ಇಷ್ಟು ವರ್ಷದ ಶ್ರಮ ಈಗ ಒಂದು ಒಂದು ದೊಡ್ಡ ಫಲ ಕೊಟ್ಟಿದೆ ಅಂತ ಹೇಳ್ಬೋದು. ಇಷ್ಟು ದಿನ ಫಲ ಕೊಟ್ಟಿಲ್ಲ ಅಂತಲ್ಲ, ಸಣ್ಣ ಪುಟ್ಟ ಪಾತ್ರಗಳು, ಅದು ಇದು, ಜೂನಿಯರ್ ಆರ್ಟಿಸ್ಟ್ ಆಗಿ, ಒನ್ ಡೇ ಆರ್ಟಿಸ್ಟ್ ಆಗಿ, ಪೋಷಕ ಪಾತ್ರ, ವಿಲ್ಲನ್ನು ಹೀಗೆ. ಆ್ಯಂಡ್ ಈಗ ಎಲ್ಲ ಆರ್ಟಿಸ್ಟ್ಗೂ ಒಂದು ಆಸೆ ಅಂತ ಇರುತ್ತೆ, ಲೀಡಾಗಿ ಮಾಡಬೇಕು ಅಂತ. ಆ್ಯಂಡ್ ಆ ಆಸೆ ಇವಾಗ ನೆರವೇರ್ತಾ ಇದೆ. ಸೊ ಅದು ನೆರವೇರೋದಕ್ಕೆ ಕಾರಣ ಕರ್ನಾಟಕದ ಪ್ರೇಕ್ಷಕರು. ಸೊ ಅವ್ರಿಗೆ ಒಂದು ದೊಡ್ಡ thanks.
Okay, so ಈ ಪಾತ್ರನ ನಿಮಗೆ ಅಂದರೆ ಯಾವ ರೀತಿ ಇಷ್ಟ ಆಯಿತು ಅಂತ, ಹೇಗೆ ಸೆಲೆಕ್ಟ್ ಮಾಡಿದ್ರಿ ನೀವು?
ಈ ಪಾತ್ರ ನನಗೆ ಗೊತ್ತೇ ಇಲ್ಲ ಆ್ಯಕ್ಚುಲಿ. ಡೈರೆಕ್ಟಾಗಿ ಕಾಲ್ ಬಂತು, ನೀವು ಮಾಡಲೇಬೇಕು, ಇದು ನಿಮ್ಗೆ ಓಕೆ ಆಗಿದೆ ಆಲ್ರೆಡಿ ಅಂತ ನ್ಯೂಸ್ ಬಂತು.
ಹ್ಞೂ.
ಡೈರೆಕ್ಟಾಗಿ ನಾನು ಹೋದೆ, ಒಪ್ಕೊಂಡೆ, ಅಷ್ಟೇ ಇದಾಗಿದೆ. ಇದಕ್ಕೆ ಹಿಂದೆ ಹೋಗ್ಬೇಕು, ಮೀಟಿಂಗು ಅದೇ ಇದು ಏನೂ ಇಲ್ಲ. ಸೊ ಅವ್ರಿಗೆ ನನ್ನ ಮೇಲೆ ಅಷ್ಟು ನಂಬಿಕೆ ಇತ್ತು ಅಂತ ನಾನು ಭಾವಿಸ್ತೀನಿ. ಆ್ಯಂಡ್ ಇದಕ್ಕೂ ಮುಂಚೆ ನಾನು ಪೊಟೆನ್ಷಿಯಲ್ ನೋಡಿದ್ರು, ಕಮಲಿಲ್ ನೋಡಿದ್ರು, ಅಮೃತದಲ್ಲಿ ನೋಡಿದ್ರು. ಸೊ ಆ್ಯಂಡ್ ಅದ್ರಲ್ಲಿ ಬರ್ತಿದ್ದಂಥ ಕಮೆಂಟ್ಸ್ಗಳಾಗಿರ್ಬೋದು, ನಾನು ನೆಗೆಟಿವ್ ಪಾತ್ರ ಮಾಡ್ತಿದ್ರು, ಬಟ್ ಜನ ಅಲ್ಲಿ ನೀವು ಹೀರೋ ಆಗಿ ಮಾಡಬೇಕು, ಅದಕ್ಕೆ ಸೂಟ್ ಆಗ್ತೀರಾ, ಯಾಕೆ ನೆಗೆಟಿವ್ ಮಾಡ್ತಿದ್ದೀರಾ, ಇದನ್ನು ಸೂಪರ್ ಆಗಿ ಮಾಡ್ತೀರಾ, ಇಲ್ಲ ಅಂತಲ್ಲ, ಅದನ್ನು ಮಾಡಿ ಅಂತ ನೋಡ್ತಾ ಇದ್ದಿದ್ದು. ಆ್ಯಂಡ್ ಆ ರಿವ್ಯೂಸ್ಗಳೆಲ್ಲ ಚಾನಲ್ಗೆ ಹೋಗ್ತಾನೆ ಇರುತ್ತೆ. ಸೊ ಅವ್ರಿಗೆ ಎಲ್ಲಿ ಯಾವಾಗ ಏನು ಅನಿಸ್ತೋ, ಹೆಂಗೆ ಪ್ಲ್ಯಾನ್ ಮಾಡಿದ್ರೋ ಗೊತ್ತಿಲ್ಲ, ಡೈರೆಕ್ಟಾಗಿ ಕಾಲ್ ಮಾಡಿದ್ರು, ಇದು ನೀವೇ ಮಾಡಬೇಕು, ಮಾಡ್ತಿದ್ದೀರಾ ಅಂದರು. ಸರಿ ಆಯ್ತು, ಮಾಡ್ತೀನಿ.
ಸೊ ಸಿನಿಮಾಗಳ ಕಡೆ ಬರೋದಾದರೆ, ಸೊ ನಿಮಗೆ ಆಫರ್ಗಳು ಏನಾದರೂ ಬಂದಿದೆಯಾ ಅಂತ?
ಸಿನಿಮಾಗಳಲ್ಲಿ ಓಪನ್ ಆಗಿ ಹೇಳ್ಬೇಕಂದ್ರೆ ಜೂನಿಯರ್ ಆರ್ಟಿಸ್ಟ್ ಆಗಿ ಅವಾಗ ಮಾಡಿದ್ದಂಥದ್ದಷ್ಟೇ. ಅದು ಬಿಟ್ಟರೆ ಸಿನಿಮಾಗಳ ಕಡೆ ಹೋಗ್ತಿಲ್ಲ. ಆ್ಯಂಡ್ ಅಲ್ಟಿಮೇಟ್ಲಿ ಒಬ್ಬ ನಟನಾಗಿ ಸಿನಿಮಾಗಳು ಮಾಡಬೇಕು ಅಂತ ತುಂಬ ಆಸೆ ಇದೆ, ದೊಡ್ಡ ಮಟ್ಟಕ್ಕೆ ಬೆಳಿಬೇಕು ಅಂತ ತುಂಬ ಆಸೆ ಇದೆ. ಅದಕ್ಕೆ ಇನ್ಸ್ಪಿರೇಷನ್ ಆಗಿರೋ ತುಂಬ ಜನ ಹೀರೋಗಳಿದ್ದಾರೆ. ಸೊ ಸದ್ಯಕ್ಕಿಲ್ಲ, ಅಂತ ಆಫರ್ಗಳು ಬಂದಿಲ್ಲ ಅಂತಲ್ಲ, ಒಂದಷ್ಟು ಜನ ಕತೆಗಳು ಹೇಳ್ತೀವಿ ಬನ್ನಿ ಅಂತ ಕರೆದಿರೋದು ಉಂಟು. ಬಟ್ ಇವಾಗ ಸೀರಿಯಲಲ್ಲಿ ಎರಡು ಸೀರಿಯಲ್ ಮಾಡ್ತಿರೋದ್ರಿಂದ, ಸ್ಟಕ್ ಆಗಿರೋದ್ರಿಂದ ಬೇರೆ ಯಾವುದೇ ಕಡೆನೂ ಗಮನ ಕೊಡೋಕ್ಕಾಗಲ್ಲ. ಆ್ಯಂಡ್ ಇವಾಗ ಹೊಸದೊಂದು ಮಗು.